2024ರ SSLC ಪರೀಕ್ಷೆ 3ಕ್ಕೆ ಅರ್ಹ ಅಭ್ಯರ್ಥಿಗಳ ನೋಂದಣಿ ಕುರಿತು ಮಾರ್ಗಸೂಚಿಯನ್ನು ಹೊರಡಿಸಲಾಗಿದೆ. ಯಾರು ಅನುತ್ತೀರ್ಣರಾಗಿರ್ತೀರೋ ಅಥವಾ ಪರೀಕ್ಷೆಗೆ ಹಾಜರಾಗಿರಲ್ವೋ ಅವರು ಮತ್ತೆ ಫಲಿತಾಂಶವನ್ನು ಉತ್ತಮಪಡಿಸ್ಕೊಳ್ಬೇಕೋ ಅವರೆಲ್ಲರೂ ಕೂಡ ಈ ಪರೀಕ್ಷೆ 3ನ್ನು ತೆಗೆದುಕೊಳ್ಬೋದು. ಹಾಗೆ 2022 ಮತ್ತು 2023ರಲ್ಲೂ ಕೂಡ ಯಾರು ಅನುತ್ತೀರ್ಣರಾಗಿರ್ತೀರೋ ಅವರು ಕೂಡ ಈ ಎಕ್ಸಾಮ್ನ ತೆಗೆದುಕೊಳ್ಬೋದು. ಶಾಲಾ ಮುಖ್ಯೋಪಾಧ್ಯಾಯರ ಮಂಡಳಿಯ kseab.karnataka.gov.in ಜಾಲತಾಣದ ಶಾಲಾ ಲಾಗಿನ್ ಮೂಲಕ ಪರೀಕ್ಷೆ 3ಕ್ಕೆ ನೋಂದಣಿ ಮಾಡಲಾಗುತ್ತೆ. ಪರೀಕ್ಷೆಗೆ ನೋಂದಾಯಿಸಿಕೊಳ್ಳುವ ವಿದ್ಯಾರ್ಥಿಯ ನೋಂದಣಿ ಸಂಖ್ಯೆಯನ್ನು ನಮೂದು ಮಾಡಿ ಸಬ್ಮಿಟ್ ಕೊಟ್ಟಾಗ ವಿದ್ಯಾರ್ಥಿಯ ವಿವರಗಳು, ವಿದ್ಯಾರ್ಥಿಯ ಹೆಸರು, ತಂದೆ ಹೆಸರು, ತಾಯಿ ಹೆಸರು, ಮಾಧ್ಯಮ, ದೈಹಿಕ ಸ್ಥಿತಿ, ಜನ್ಮ ದಿನಾಂಕ, ಪರೀಕ್ಷೆ ತೆಗೆದುಕೊಳ್ಳುವಂತಹ ವಿಷಯಗಳು ತೆರೆದುಕೊಳ್ತವೆ. ಇವುಗಳಲ್ಲಿ ಯಾವುದೇ ರೀತಿಯಾದಂಥ ಬದಲಾವಣೆ ಮಾಡೋಕ್ಕೆ ಅವಕಾಶ ಇರಲ್ಲ. 2021-22ರ ಪೂರಕ ಪರೀಕ್ಷೆ ಹಾಗೂ 2022-23ನೇ ಸಾಲಿನಲ್ಲಿ ಪರೀಕ್ಷೆ ಬರೆದು ಅನುತ್ತೀರ್ಣಗೊಂಡಿದ್ದರೆ ವಿದ್ಯಾರ್ಥಿಗಳ 2024ರ SSLC ಪರೀಕ್ಷೆ 1 ಮತ್ತು 2ಕ್ಕೆ ನೋಂದಾಯಿಸಿಕೊಂಡು ಅನುತ್ತೀರ್ಣಗೊಂಡಿದ್ದರೆ ಅವರ ಭಾವಚಿತ್ರ ಮತ್ತು ಸಹಿಗಳು ಮಂಡಳಿಯಲ್ಲಿ ಈಗಾಗಲೇ ಲಭ್ಯವಿದ್ದಾವೆ ಮತ್ತು ಅದನ್ನೇನು ಪುನಃ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ, ಅಪ್ಲೋಡ್ ಆಗಿದೆ. ಅನುತ್ತೀರ್ಣ ವಿದ್ಯಾರ್ಥಿಗಳು ಪಾವತಿಸಬೇಕಾಗಿರುವಂತಹ ಪರೀಕ್ಷಾ ಶುಲ್ಕದ ವಿವರಗಳು ಈ ಥರ ಇದೆ. ಒಂದು ವಿಷಯಕ್ಕೆ 407 ರೂಪಾಯಿ, ಒಂದು ವಿಷಯ ಫೇಲ್ ಆಗಿದ್ದರೆ 407 ರೂಪಾಯಿಯನ್ನು ಪಾವತಿ ಮಾಡಬೇಕಾಗತ್ತೆ. ಎರಡು ವಿಷಯ ಫೇಲ್ ಆಗಿದ್ದರೆ 507 ರೂಪಾಯಿ, ಮೂರು ಅಥವಾ ಮೂರಕ್ಕಿಂತ ಹೆಚ್ಚು ಫೇಲ್ ಆಗಿದ್ದರೆ 682 ರೂಪಾಯಿನ ಪಾವತಿ ಮಾಡಬೇಕಾಗತ್ತೆ. ಮಂಡಳಿ ಜಾಲತಾಣದ ಶಾಲಾ ಲಾಗಿನ್ ಮೂಲಕ ವಿದ್ಯಾರ್ಥಿಗಳ ಮಾಹಿತಿಯನ್ನು ಅಪ್ಲೋಡ್ ಮಾಡಲು ಪ್ರಾರಂಭ ದಿನಾಂಕ 10/7/2024, ಅದೇ ಅಂತಿಮ ದಿನಾಂಕ 17/7/2024 ಆಗಿರುತ್ತೆ. ಮತ್ತು ಶುಲ್ಕ ಮತ್ತು ಚಲನನ್ನು ಮುದ್ರಿಸಿಕೊಳ್ಳಲು ಲಾಸ್ಟ್ ಡೇಟು 18, ಬ್ಯಾಂಕ್ಗೆ ಜಮಾ ಮಾಡೋದಕ್ಕೆ 19ನೇ ತಾರೀಕು ಲಾಸ್ಟ್ ಡೇಟ್ ಆಗಿರುತ್ತೆ. ಒಟ್ಟಿನಲ್ಲಿ ಎಕ್ಸಾಮ್ನ ಕಟ್ಟೋದಕ್ಕೆ ವಿದ್ಯಾರ್ಥಿಗಳಿಗೆ 17ನೇ ತಾರೀಕು ಜುಲೈ ಲಾಸ್ಟ್ ಡೇಟ್ ಆಗಿರುತ್ತೆ. ಆದಷ್ಟು ಬೇಗ ಶುಲ್ಕವನ್ನು ಪಾವತಿ ಮಾಡಿಬಿಡಿ. ನಿಮಗೇನಾದರೂ ಡೀಟೇಲ್ಸ್ ಮಾಹಿತಿ ಅವಶ್ಯಕತೆ ಇತ್ತು ಅಂತಂದರೆ ಕೆಲವೊಂದಿಷ್ಟು ನಂಬರ್ಸ್ಗಳನ್ನು ಕೊಟ್ಟಿದ್ದಾರೆ, ಅಲ್ಲಿಗೆ ಕಾಲ್ ಮಾಡಿ ಕೇಳ್ಕೋಬೋದು. ಸಹಾಯವಾಣಿ ಸಂಖ್ಯೆಯನ್ನು ಕೂಡ ಲಾಸ್ಟಲ್ಲಿ ಕೊಟ್ಟಿದ್ದಾರೆ, ಆ ಸಹಾಯವಾಣಿಗೆ ಸಂಖ್ಯೆಗೆ ಮಾತ್ರ ಕಾಲ್ ಮಾಡಿ ಮಾಹಿತಿಯನ್ನು ಪಡ್ಕೊಳ್ಳಿ. ಆ ಒಂದು ಸಹಾಯವಾಣಿ ಸಂಖ್ಯೆ ಡಿಸ್ಪ್ಲೇ ಆಗ್ತಾಯಿದೆ, 08023310075. ಸಮಯ 10 ಗಂಟೆಯಿಂದ 5:30. Thank you.